ಎಲ್ರಿಗೂ ನಮಸ್ಕಾರ. ಇವತ್ತು ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಧನುರ್ಮಾಸ ಸಂದರ್ಭದಲ್ಲಿ ಏನೋ ನಮ್ಮ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇರ್ತಕ್ಕಂಥ ಉಪ ದೇವಾಲಯಗಳು ತಪ್ಸರೆ, ಕಾರಯ್ಯ ಬಿಲ್ಲಯ್ಯ, ಹಾಗೆ ಆ ಪಾದಧಾರೆ, ಹಾಗೆ ಆ ಯಾವ್ದಪ್ಪ ಅದು ಇಂಡಿ ಬಸವೇಶ್ವರ, ಹಾಗೆ ಕೋಬೆ ಬಸವೇಶ್ವರ. ನೋಡಿ, ಈ ದೇವಾಲಯಗಳಲ್ಲಿ ನಮ್ಗೆ ಈ ಒಂದು ಉಪ ದೇವಾಲಯಗಳಲ್ಲಿ ಏನಾಗತ್ತೆ ಅಂದ್ರೆ ಧನುರ್ಮಾಸ ತಿಂಗಳಲ್ಲಿ ಒಂದು ಪರುಪೂಜಾ ಕಾರ್ಯಕ್ರಮವನ್ನ ಪ್ರಾರಂಭಿಸ್ತಾರೆ ಬಂಧುಗಳೇ. ಸೊ ಒಂದು ಪರು ಪೂಜಾ ಕಾರ್ಯಕ್ರಮ ಇರ್ತದೆ. ಸೊ ಈ ಒಂದು ಆ ಇಷ್ಟು ಉಪ ದೇವಾಲಯಗಳಲ್ಲಿ ನಾನು ಇವತ್ತು ಒಂದು ವಿಶೇಷವಾದ ಒಂದು ಕೋಬೆ ಮಹದೇಶ್ವರರ ಸನ್ನಿಧಿಯ ಒಂದು ವಿಡಿಯೋ ವೀಕ್ಷಣೆಯನ್ನ ತೋರ್ಪಡಿಸ್ತಾ ಇದ್ದೇನೆ. ಸೊ ದಯವಿಟ್ಟು ಮಲೆ ಮಹದೇಶ್ವರನ ಭಕ್ತಾದಿಗಳು ಈಗಲೇ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ ಒಂದು ಶೇರ್ ಮಾಡಿ ಸಹಕರಿಸಿ ಅಂತ ಒಂದು ಮನವಿ ಮಾಡ್ಕೊತೀನಿ. ದಯವಿಟ್ಟು ಕೋಬೆ ಮಾದಪ್ಪ ಎಲ್ಲಿರೋದು, ಕೋಬೆ ಮಹದೇಶ್ವರರ ಒಂದು ಪವಾಡ ಏನು, ಅವರ ಒಂದು ಇತಿಹಾಸ ಏನು, ಸಾಕಷ್ಟು ಸಾಕಷ್ಟು ವಿಚಾರಗಳನ್ನ ತಿಳಿಸ್ತೇನೆ. ರಸ್ತೆ ಕೆಲಸ ನಡೀತಾ ಇದೆ, ಒಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ. ಸೊ ನಮ್ಮ ಕೌದಳಿಂದ ಮಲೆ ಮಹದೇಶ್ವರ ಬೆಟ್ಟದ ತನಕ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ. ನೋಡಿ, ಡಾಂಬರೀಕರಣ ಮಾಡ್ಕೊಂಡು ಹೋಗ್ತಾನೇ ಇದ್ದಾರೆ, ಹೋಗ್ತಾನೇ ಇದ್ದಾರೆ. ಬಸ್ಗಳು ದಯವಿಟ್ಟು ವಿರುದ್ಧ ದಿಕ್ಕಿನಲ್ಲಿ ಹೋಗ್ಬೇಡಿ, ಸ್ವಲ್ಪ ನಿಧಾನಕ್ಕೆ ಬನ್ನಿ. ರಸ್ತೆ ಚೆನ್ನಾಗಾಯ್ತು ಅಂದ್ಬಿಟ್ಟು ಹಾಕೊಂಡು ರುಬ್ಬೇಡಿ ಒಂದೇ ಸಲ. ವಾವ್, ಇದು ಕಿರಿದಾದ ರಸ್ತೆ ನೋಡಿ, ಸ್ವಲ್ಪ ಕಷ್ಟ. ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕಿತ್ತು, ಸದ್ಯಕ್ಕೆ ಇಷ್ಟು ಮಾಡ್ತಾರಲ್ಲ ಅದೇ ಖುಷಿ. ಬಂಧುಗಳೇ, ನಾವು ಕೋಬೆ ಮಾದಪ್ಪನ ನೋಡ್ಬೇಕಂದ್ರೆ ಸೊ ಫಸ್ಟ್ ಒಡಕೆಳ ಬಂದ್ಬಿಡ್ಬೇಕು. ಆ ತದನಂತರ ಇಲ್ಲಿಂದ ಕೋಣನಕೆರೆ, ಕೋಣನಕೆರೆ ಹೋಗಿ ಕೋಣನಕೆರೆ ಪಕ್ಕದಲ್ಲೇ ಇದೆ. ಬಲಗಡೆ ಹೋದ್ರೆ ತಪ್ಸರೆ ಏನಿದೆ ದೇವಸ್ಥಾನ, ಅದರ ಕೆಳಭಾಗದಲ್ಲಿ ಇದೆ. ಸೊ ಈ ಒಂದು ಕೋಬೆ ಮಾದಪ್ಪನ ದರ್ಶನವನ್ನ ಇವತ್ತು ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀನಿ. ಮತ್ತೊಂದು ವಿಶೇಷವನ್ನ ತಿಳಿಸ್ತಾ ಇದ್ದೇನೆ ನೋಡಿ. ಧನುರ್ಮಾಸ ತಿಂಗಳು ನೆನ್ಪಿಟ್ಕೊಳ್ಳಿ, ಡಿಸೆಂಬರ್ ತಿಂಗಳು ಏನಿದೆ, ಪ್ರತಿ ವರ್ಷ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಮಹದೇಶ್ವರರ ಎಲ್ಲೆಲ್ಲಿ ಉಪ ದೇವಾಲಯಗಳಿದೆ ಆ ಒಂದು ಉಪ ದೇವಾಲಯಗಳಲ್ಲಿ ವಿಶೇಷವಾದಂತಹ ಪೂಜೆಗಳನ್ನ ಸಲ್ಲಿಸ್ತಾರೆ. ಸೊ ಆವತ್ತೊಂದು ದಿವಸ ಮಾತ್ರ ಎಲ್ಲಾ ಭಕ್ತಾದಿಗಳಿಗೂ ಅವಕಾಶ ಇರ್ತದೆ. ಇದರ ಒಂದು ಸದುಪಯೋಗನ ಮಾಡ್ಕೊಳ್ಳಿ. ಆ ಇದರ ಸಂಬಂಧಿತ ಮತ್ತೊಂದು ವಿಚಾರವನ್ನ ತಿಳಿಸ್ತೇನೆ. ನಾನು ಲಾಸ್ಟ್ ಟೈಮು ಕೋಬೆ ಮಹದೇಶ್ವರ ಹಾಗೆ ಆ ಏನು ತಪ್ಸರೆ ಮಹದೇಶ್ವರ, ಹಾಗೆ ಕಾರಯ್ಯ ಬಿಲ್ಲಯ್ಯ ಮಲೆ, ಹಾಗೆ ಇಂಡಿ ಬಸವೇಶ್ವರ, ಇದೆಲ್ಲ ವಿಡಿಯೋ ಹಾಕಿದೆ ನಾನು. ಇದನ್ನೆಲ್ಲ ನಮ್ಮ ಅರಣ್ಯ ಇಲಾಖೆಯವರು ನನ್ನ ಹತ್ರ ಡೆಲೀಟ್ ಮಾಡಿಸ್ಬಿಟ್ರು. ಸೊ ಏನಕ್ಕೆ ಇವರು ಈ ತರ ಡೆಲೀಟ್ ಮಾಡಿಸ್ರು, ಯಾಕೆ ಈ ತರ ಮಾಡಿದ್ರು, ಇದ್ರ ಬಗ್ಗೆ ಇನ್ನೊಂದು ವಿಡಿಯೋ ಪ್ರಸಾರ ಮಾಡ್ತೀನಿ, ಸದ್ಯದಲ್ಲೇ ಮಾಡ್ತೀನಿ. ಆ ಇವತ್ತು ಏನಾಗಿದೆ ಅಂದ್ರೆ, ಸದ್ಯ ನಮ್ಮ ಪುಣ್ಯಕ್ಕೆ ಈಗ ಎಲ್ಲಾ ಸಾರ್ವಜನಿಕ ವಲಯವನ್ನು ಸಹ ಹೋಗ್ತಾ ಇದ್ದಾರೆ, ಎಲ್ಲ ಉಪ ದೇವಾಲಯಗಳಿಗೂ ಹೋಗ್ತಾ ಇದ್ದಾರೆ. ಸೊ ಆವತ್ತು ಆ ತರ ಡೆಲೀಟ್ ಮಾಡಿಸಿದ್ರು, ಆ ಏನಕ್ಕೆ ಅಂತ ಅದು ಒಂದು ಮತ್ತೊಂದು ವಿಡಿಯೋ ಪ್ರಸಾರ ಮಾಡ್ತೀನಿ. ಇವತ್ತು ನಾವು ಕೋಬೆ ಮಾದಪ್ಪನ ಒಂದು ದರ್ಶನವನ್ನ ಪಡೆಯೋಣ. ಸೊ ಈ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನ ನಾನು ಹೇಳ್ತೀನಿ. ಈಗ ನಾನು ಒಡಕೆಳ್ಳ ಬಿಟ್ಟು ಹೋಗ್ತಾ ಇದ್ದೀನಿ ಬಂಧುಗಳೇ, ದಯವಿಟ್ಟು ನಿರೀಕ್ಷಿಸಿ. ಜೇನುಮಲೆ ಜೇನುತುಪ್ಪ, ಸೊ ಜೇನುತುಪ್ಪ ಇಲ್ಲಿ ಚೆನ್ನಾಗಿದೆ. ಸೊ ನಮ್ಮ ಚಂದದವರು ಸಾಕಷ್ಟು ಜನ ಇಲ್ಲಿ ಬಂದು ತೆಗೆದುಕೊಂಡು ಹೋಗಿದ್ರೆ, ನಾವು ಸಹ ಒಂದ್ಸಲ ಟೇಸ್ಟ್ ಮಾಡಿ. ಬಂಧುಗಳೇ, ನಾನೀಗ ಕೋಣನ ಕೆರೆಗೆ ಆಗಮಿಸಿರ್ತೇನೆ. ಇದುವೇ ಕೋಣನ ಕೆರೆ. ಇಲ್ಲೆಲ್ಲ ಬುಡಕಟ್ಟು ಜನಾಂಗದವರು ವಾಸವಿರ್ತಾರೆ. ಸೊ ಈ ಒಂದು ಕೋಣನ ಕೆರೆ ಗ್ರಾಮದಿಂದ ನಾವು ಬಲಗಡೆ ತೆಗೆದುಕೊಳ್ಬೇಕಿಲ್ಲಿ. ಸೊ ಇಲ್ಲಿ ಏನೋ ಊರಿನ ಒಳಗಡೆ ಒಂದು ರಸ್ತೆ ಹೋಗುತ್ತೆ, ತಾವು ವೀಕ್ಷಣೆ ಮಾಡ್ಬೋದು ನೋಡಿ. ಇಲ್ಲೆಲ್ಲ ಆ ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ ಎಲ್ಲ ಮಾಡಿರ್ತಾರೆ ನೋಡಿ, ತಾವು ವೀಕ್ಷಣೆ ಮಾಡಿ. ಹರ ಹರ ಮಹಾದೇವ ನೋಡಿ, ಇಲ್ಲೆಲ್ಲ ಬೋರ್ಡ್ ಎಲ್ಲ ಹಾಕ್ಸಿದ್ದಾರೆ. ಸೊ ನೋಡಿ, ಉದ್ದಕ್ಕೆ ಹಿಂಗೇ ಮಾಡಿದ್ದಾರೆ. ವಾವ್, ಏನ್ ಈ ಜನ ತುಂಬಾ ಚೆನ್ನಾಗಿ ವಿಜೃಂಭಣೆಯಿಂದ ಹಬ್ಬವನ್ನ ಆಚರಿಸ್ತಾರೆ. ಸೊ ಇದನ್ನ ಹಬ್ಬವನ್ನ ಆಚರಿಸ್ತಕ್ಕಂಥವ್ರು ನಮ್ಮ ಬೇಡಗಂಪಣ ಪ್ರಧಾನ ಅರ್ಚಕರು, ಆ ಸೊ ನಮ್ಮ ಕೆ ವಿ ಮಹೇಶ್ ಅಂತ ಅವ್ರ ಹೆಸರು. ಸೊ ಅವರ ಒಂದು ಪರಿಚಯವನ್ನು ಸಹ ಮಾಡಿಸ್ಕೊಡ್ತೇನೆ. ಅಂದ್ರೆ ಎಲ್ಲ ಭಕ್ತಾದಿಗಳು ಏನ್ ಈ ಒಂದು ಕೋಣನ ಕೆರೆ ನಮ್ಗೆ ಮೇನ್ ಪ್ರಧಾನವಾದಂತಹ, ಅಂದ್ರೆ ಇವ್ರಿಗೂ ಸಹ ಏನು ಈ ಒಂದು ದೇವಾಲಯ ಒಂದು ಪೂಜಾ ಕಾರ್ಯಕ್ರಮಗಳಿಗೆಲ್ಲ ಅನ್ವಯವಾಗುತ್ತೆ. ಸೊ ಈ ಸಂಬಂಧಿತ ನನಗೆ ಸರಿಯಾಗಿ ಕ್ಲಾರಿಟಿ ಇಲ್ಲ, ಅದನ್ನ ನಾನು ನಮ್ಮ ಪ್ರಧಾನ ಅರ್ಚಕರಿಂದ ಒಂದಷ್ಟು ಮಾಹಿತಿಯನ್ನು ತಿಳಿಸ್ತೀನಿ. ಸೊ ಇಲ್ಲಾಂದ್ರೆ ನಮ್ಮ ಮಹಾದೇವರು ವಿಷಯವನ್ನು ತಿಳಿಸ್ತಾರೆ. ಸೊ ಅಲ್ಲೋಗ್ಬೇಕು ಬಂಧುಗಳೇ, ಇನ್ನೂ ತುಂಬ ದೂರ ಇದೆ, ತುಂಬ ಏನಿಲ್ಲ, ಒಂದು ಅರ್ಧ ಕಿಲೋಮೀಟ್ರ್ ಇದೆ. ಸೊ ಅಲ್ಲಿಗೆ ಹೋಗ್ಬೇಕು. ಅಲ್ಲೆಲ್ಲ ಮೈಕ್ ಸೆಟ್ ಎಲ್ಲ ಹಾಕಿದ್ದಾರೆ. ಸೊ ನಾನು ಇಲ್ಲಿ ನಮ್ಮ ಏನು ಕೆ ಆರ್ ಪೇಟೆಯಿಂದ ನಮ್ಮ ಮಮತಾಕ್ ಅವ್ರು ಬರ್ತಾ ಇದ್ದಾರೆ. ಸೊ ಅವ್ರನ್ನ ಕರ್ಕೊಂಡು ಬರಬೇಕು. ಅವ್ರನ್ನೂ ಸಹ ಏನು ಈ ಕೋಬೆ ಮಾದಪ್ಪನ ಸನ್ನಿಧಿ ಕರ್ಕೊಂಡು ಹೋಗ್ತಿದ್ದೀನಿ. ಅವರು ಬರೋದಿಲ್ಲ, ಅದಕ್ಕೆ ನಾನು ಇದು ಮಾಡ್ತಿರೋದು ನಿಮ್ಮನ್ನ ಅಷ್ಟೇ. ಹಾಂ, ಓ ಹೋ ಹೋ ಹೋ,
ಓ, ಏನೋ ತುಂಬಿದೆ. ಇಳಿಲ್ಲ, ಸೈಡಲ್ಲಿ ಹೊಟ್ಟಲ್ಲ.
ಏನಿಲ್ಲ ಏನಿಲ್ಲ, ಇಲ್ಲ ಇಲ್ಲ, ನೀವು ಹಿಂಗ್ ನಡ್ಕೊ ಬಂದು ಹಂಗೆ ದಾಟ್ಕೊಬೇಕು, ಹಿಂಗ್ ನಡ್ಕೊ ಬಂದು ಹಂಗೆ ದಾಟ್ಕೊಳ್ಳಿ.
ಅದೇ ಇಳಿತೀವಿ ಇಳಿತೀವಿ.
ಹಾಂ, ಸೊ ಕೋಬೆ ಮಹದೇಶ್ವರರ ಸನ್ನಿಧಿಗೆ ನೋಡಿ ನೋಡಿ ಈ ಥರ ಕೋಣಂಕೆರೆಯನ್ನು ಬಿಟ್ಟು ಈ ರೀತಿ ಹೋಗ್ಬೇಕಾಗತ್ತೆ. ಇನ್ನೂ ಸ್ವಲ್ಪ ಮುಂದೆ ಹೋಗ್ಬೇಕು, ಸುಮಾರು ಒಂದು ಅರ್ಧ ಕಿಲೋಮೀಟರ್ ಇದೆ ಅಂತ ಹೇಳ್ಬೋದು. ಸೊ ಇಲ್ಲೆಲ್ಲ ಎಲ್ಲೆಲ್ಲಿ ಫ್ಲಾಗ್ಗಳನ್ನು ಹಾಕಿದ್ದಾರೆ, ಆ ಒಂದು ಫ್ಲಾಗ್ಗಳನ್ನು ನೋಡಿಕೊಂಡು ಹೊಸ್ದಾಗಿ ಬರ್ತಕ್ಕಂಥ ಭಕ್ತಾದಿಗಳು ಆಗಮಿಸ್ತಾರೆ. ಸಾಕಷ್ಟು ಜನ ಬರ್ತಾರೆ, ಒಂದಷ್ಟು ಜನಕ್ಕೆ ಗೊತ್ತಿಲ್ಲ, ಒಂದಷ್ಟು ಜನಕ್ಕೆ ಗೊತ್ತಿದೆ. ಸೊ ನಾವು ವಿಡಿಯೋ ಮೂಲಕ ಪ್ರಸಾರ ಮಾಡೋದ್ರಿಂದ ಎಲ್ಲ ಭಕ್ತಾದಿಗಳು ಗೊತ್ತಾಗಲಿ ಅಂದ್ಬಿಟ್ಟು ಈ ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ. ಸೊ ಕೋಬೆ ಮಹದೇಶ್ವರರ ಸನ್ನಿಧಿ ಡಿಸೆಂಬರ್ ತಿಂಗಳು ಏನು ಧನುರ್ಮಾಸ ಸಂದರ್ಭದಲ್ಲಿ ಪ್ರತಿ ವರ್ಷ ಪೂಜೆ ನಡೀತದೆ. ದಯವಿಟ್ಟು ಎಲ್ಲ ಮಲೆಮಹದೇಶ್ವರರ ಭಕ್ತಾದಿಗಳು ಆಗಮಿಸಿ ಸ್ವಾಮಿಯವರ ಸನ್ನಿಧಿಯಲ್ಲಿ ದರ್ಶನವನ್ನು ಪಡೆಯಿರಿ. ವರ್ಷಕ್ಕೊಂದ್ಸಲ ನೋಡಿ, ತಪ್ಸರೆ ಮೇಲ್ಗಡೆ ತಪ್ಸರೆ ಇದೆ, ಕೆಳಗಡೆ ನಮಗೆ ಏನು ಈ ಒಂದು ಕೋಬೆ ಮಹದೇಶ್ವರ ಸ್ವಾಮಿಯವರ ಸನ್ನಿಧಿ ಇದೆ. ಹಾಗೆ ಏನು ಸುಮಾರು ಒಂದು ಐದಾರು ಆರು ಒಂದು ಆರು ಏಳು ಅಂತ ಹೇಳ್ಬೋದು. ಸೊ ಏನು ನಮ್ಮ ಮಲೆಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇರ್ತಕ್ಕಂಥ ಏನು ಈ ಒಂದು ಉಪ ದೇವಾಲಯಗಳು ಅರಣ್ಯ ಪ್ರದೇಶದ ಒಳಗಡೆನೂ ಸಹ ಇದೆ, ಹೊರ ವಲಯದಲ್ಲೂ ಸಹ ಇದೆ. ಸೊ ಈ ದೇವಾಲಯಗಳಲ್ಲಿ ಪ್ರತಿ ವರ್ಷ ಧನುರ್ಮಾಸ ತಿಂಗಳಲ್ಲಿ ಈ ಒಂದು ಪೂಜಾ ಕಾರ್ಯಕ್ರಮ, ಪರುಪೂಜಾ ಕಾರ್ಯಕ್ರಮ ಜರುಗುತ್ತದೆ. ತಪ್ಸರೆ, ಕಾರಯ್ಯ ಬಿಲ್ಲೆಯ ಮಲೆ, ಮತ್ತೆ ಬಳೆಕಲ್ ಬಸವೇಶ್ವರ, ಹಾಗೆ ಇಂಡಿ ಬಸವೇಶ್ವರ, ಹಾಗೆ ಕಾರಯ್ಯ ಬಿಲ್ಲೆಯ, ಹಾಗೆ ಕೋಬೆ ಮಹದೇಶ್ವರ, ಆಮೇಲೆ ಪಾದಧಾರೆ, ಈ ಥರ ಎಲ್ಲೆಲ್ಲಿ ಮಹದೇಶ್ವರರ ಉಪದೇವಾಲಯಗಳಿದೆ. ಸೊ ಈ ಒಂದು ಉಪದೇವಾಲಯಗಳಲ್ಲಿ ಒಂದು ಪರುಪೂಜಾ ಕಾರ್ಯಕ್ರಮ ಜರುಗುತ್ತದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಏನೇ ಒಂದು ಕೋಬೆ ಮಹದೇಶ್ವರರ ಸನ್ನಿಧಿಯಲ್ಲಿ ಒಂದು ದೀಪಾಲಂಕಾರ, ವಿದ್ಯುತ್ ದೀಪಾಲಂಕಾರ ಬಹಳ ಅದ್ಭುತವಾಗಿ ನೋಡಿ ತಾವು ವೀಕ್ಷಣೆ ಮಾಡ್ಬೋದು. ಬಹಳ ಅದ್ಭುತವಾಗಿ ಮಾಡ್ತಾರೆ. ಬರ್ತಕ್ಕಂಥ ಪ್ರವಾಸಿಗರಿಗೆ ಒಂದು ಲೈಟಿಂಗ್ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದು ಪ್ರತಿಯೊಂದು ಬಹಳ ಚೆನ್ನಾಗಿ ವ್ಯವಸ್ಥೆಗಳನ್ನ ಮಾಡಿಕೊಡ್ತಾರೆ. ಸೊ ಕೋಬೆ ಮಹದೇಶ್ವರರ ದರ್ಶನವನ್ನ ಭಕ್ತಾದಿಗಳು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪಡೆಯಿರಿ. ಬನ್ನಿ ಗುರುಗಳೇ. ಹಾ, ನಾವು ನಾವು ಯೂಟ್ಯೂಬು. ಸೊ ನಮಗೆ ಎಲ್ಲ ನಮ್ಮ ಕಡೆಯವರೆಲ್ಲ ಸೇರಿ ನಮ್ಗೆ ಯೂಟ್ಯೂಬ್ ಅಂತ ಹೆಸರು ಕಟ್ಬಿಟ್ಟವ್ರೆ.
ಏನು ಬೇಡ, ಕೂತ್ಕೊಳ್ಳಿ. ಗಟ್ಟೆ ಕೂತ್ಕೊಳ್ಳಿ ಅಕ್ಕ, ಇದ್ಯಾಕಕ್ಕ? ಅಯ್ಯೋ ಏನಿಲ್ಲ, ಕೂತ್ಕೊಳ್ಳಿ. ಏನು ಏನಿಲ್ಲ ಏನಿಲ್ಲ. ನಾನು ಎಲ್ಲಿ ಸಮಸ್ಯೆ ಇದೆ ರಸ್ತೆ ಅಲ್ಲಿ ಇಳಿಸ್ಬಿಡ್ತೀನಿ ನಾನೇ. ನೋಡಿ, ಕೋಬೆ ಮಹದೇಶ್ವರರ ಸನ್ನಿಧಿಗೆ ಆಗಮಿಸಿದ್ದೀನಿ ಬಂಧುಗಳೇ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನೋಡಿ, ಬಹಳ ಇ- ಇರಿ ಇರಿ ಏನಿಲ್ಲ. ನೋಡಿದುವೆ ತಪ್ಸರೆ, ಇದುವೇ ಕೋಬೆ ಮಹದೇಶ್ವರರು. ಸೊ ಏನು ಇವೆಲ್ಲ ಡಿ ಲೈನಿಂದ ಈ ಭಾಗ ಇರ್ತಕ್ಕಂಥದ್ದು. ಸೊ ಇಲ್ಲಿ ನಮಗೆ ಎಲ್ಲ ಸಾರ್ವಜನಿಕ ವಲಯ ಸಹ ಆಗಮಿಸ್ತಾರೆ. ಸೊ ಅಲ್ಲಿಗೂ ಸಹ ಇತ್ತೀಚೆಗೆ.